ಹೆಂಗಿದೆ ಬಿಸಿ ಬಿಸಿ ಮುದ್ದೆ? ಆಕ್ಚುಲಿ ನೀವು ನೋಡಿದ್ರಿ.
ಇಡ್ಲಿ ತಗೊಳ್ಳಿ 30 ರೂಪಾಯಿ, ದೋಸೆ ತಗೊಳ್ಳಿ 30 ರೂಪಾಯಿ, ಮಸಾಲೆ ದೋಸೆ 35 ರೂಪಾಯಿ.
ಪೀಣ್ಯ ಸೆಕೆಂಡ್ ಸ್ಟೇಜ್ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಕೆಳಗಡೆಗೆ ಹಂಗೆ ಬಂದರೆ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆ ಹೋಟ್ಲು, ಅಂದರೆ ಎರಡನೇ ಹೋಟ್ಲು ಇದು ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಮುದ್ದೆ ಒಂದು ಕಡೆ, ಇನ್ನೊಂದು ಕಡೆ ಬಿಸಿ ಬಿಸಿ ಚಿಕನ್ ಫ್ರೈ ರೆಡಿ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಈ ಒಂದು ಟೇಸ್ಟನ್ನು ಸವಿಯೋದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಇಲ್ಲಿನ ಓನರನ್ನು ಕೂಡ ಮಾತಾಡಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ, ಇಲ್ಲಿನ ಜನಗಳನ್ನು ಕೂಡ ಮಾತಾಡಿಸುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗೆ ಬಿಸಿ ಬಿಸಿ ಮುದ್ದೆ ಅಲ್ಲೇ ಮಾಡಿ, ಅಲ್ಲೇ ಉಂಡೆ ಕಟ್ಟಿ, ಅಲ್ಲೇ ತಟ್ಟೆಗೆ ಹಾಕ್ಕೊಡ್ತಾರೆ. ನಿಜವಾಗ್ಲೂ ಅದನ್ನು ಸವಿಯೋದು ನೆಕ್ಸ್ಟ್ ಲೆವೆಲು ಅಂತ ಹೇಳ್ಬೋದು. ಇದು ರಾಗಿ ರೊಟ್ಟಿ ಇದು ಕೂಡ ಇವ್ರ ಹತ್ರ ಫೇಮಸ್ಸೇನೆ. ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಬಜ್ಜಿಯನ್ನು ಮಾಡಿ ಅಲ್ಲೇ ಹಾಕ್ಕೊಡ್ತಾರೆ ತಟ್ಟೆಗೆ. ಇವೆಲ್ಲವನ್ನು ಕೂಡ ಸವಿಯೋಕೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯವನ್ನು ಮಾಡಿರಬೇಕು ನಾವು ಅಂದರೆ ತಪ್ಪಾಗಲ್ಲ. ಬನ್ನಿ ಇವಾಗ ಹಾಗೆ ಏನೇನು ಮಾಡ್ತಾರೆ ಚಕ ಚಕ ಅಂತ ನೋಡಿಕೊಂಡು ಜನಗಳನ್ನು ಮಾತಾಡಿಸ್ಕೊಂಡು ನೆಕ್ಸ್ಟು ಇದನ್ನು ತಿಂದು ಟೇಸ್ಟ್ ಹೇಗಿದೆ ಅನ್ನೋದು ಕೂಡ ಹೇಳ್ತಾ ಹೊರಡ್ತೇವೆ. ಬನ್ನಿ.
ರೇಟ್ ಎಲ್ಲ ನಾರ್ಮಲೇ ಸರ್, ಕಮ್ಮಿನೇ.
ಕಮ್ಮಿ ಇರುತ್ತೆ. ಅಂದ್ರೆ ಸ್ಯಾಟಿಸ್ಫೈಡ್ ಆಗುತ್ತೆ, ಹೊಟ್ಟೆ ತುಂಬುತ್ತಾ ನಿಮ್ಗೆ?
ಹಾಂ, ತುಂಬ ಸರ್.
ಓಕೆ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್.
ಇಷ್ಟ ಆಯ್ತಾ ಊಟ?
ಊಟ ಇಷ್ಟ ಆಯ್ತು.
ಬರಲ್ಲ, ಒಂದು ಹೋಟೆಲ್ ಬಿಸ್ನೆಸ್ ಅಂತ ಬಂದಾಗ ಕಸ್ಟಮರ್ಸ್ಗಳು ಈಗ 100 ಅಂಗಡಿಗಳು ಸಿಗುತ್ತೆ.
ಹೌದು,
ಆ 100 ಅಂಗಡಿಗಳಲ್ಲಿ ನಿಮ್ಮ ಅಂಗಡಿಗಳಿಗೆ ಏನಕ್ಕೆ ಬರ್ತಾರೆ, ಏನಕ್ಕೋಸ್ಕರ ಬರ್ತಾರೆ?
ಒಳ್ಳೆ ಟೇಸ್ಟ್ ಸಿಗುತ್ತೆ, ಒಳ್ಳೆ ರುಚಿ ಇದೆ, ಕಡಿಮೆ ಬೆಲೆಗೆಲ್ಲ ನಾವು ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇಡ್ಲಿ ತಗೊಳ್ಳಿ 30 ರೂಪಾಯಿ, ದೋಸೆ ತಗೊಳ್ಳಿ 30 ರೂಪಾಯಿ, ಮಸಾಲೆ ದೋಸೆ 35 ರೂಪಾಯಿ, ವಡೆ 5 ರೂಪಾಯಿ ಒಂದು, ಅನ್ನ ಸಾಂಬಾರು 35 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಎಲ್ಲ ಫುಡ್ ಕೂಡ ನಾವು ಕಡಿಮೆ ರೇಟಲ್ಲೇ ಕೊಡ್ತಾ ಇದ್ದೀವಿ.
ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀವಿ. ಓಕೆ, ಇಲ್ಲಿ ಏನೇನು ಬರೀ ವೆಜ್ ಮಾತ್ರ ಸಿಗುತ್ತಾ?
ಚಿಕನ್ ಫ್ರೈ ಮಾಡ್ತೀವಿ.
ಚಿಕನ್ ಫ್ರೈ ಅದೆಲ್ಲ ಯಾವ್ದು?
ಹೌದು, ಮಧ್ಯಾಹ್ನಕ್ಕೆ ಮಾತ್ರ. ಅದು 60 ರೂಪಾಯಿ ಹಾಫು, ಫುಲ್ 100 ರೂಪಾಯಿ.
ಓಕೆ, 60 ರೂಪಾಯಿ ಹಾಫು, ಫುಲ್ 100 ರೂಪಾಯಿ.
ಹೌದು.
ಓಕೆ, ಇಲ್ಲಿ ಕಸ್ಟಮರ್ಸ್ಗಳೆಲ್ಲ 10 ವರ್ಷದಿಂದ ಯಾವ ತರ ಬರ್ತಾ ಇದ್ದಾರೆ ಸರ್ ಇಲ್ಲಿ?
ಇಲ್ಲ ಸರ್, ದಿನಕ್ಕೆ ದಿನಕ್ಕೆ ನಮಗೆ ಒಬ್ಬರಿಂದ ಒಬ್ಬರಿಗೆ ನಮ್ಗೆ ಹೇಳ್ಕೊಂಡು ಚೆನ್ನಾಗಿ ಕಸ್ಟಮರ್ ಇದಾಗಿದ್ದಾರೆ.
ಹಾ ಹಾ
ಎಲ್ಲ ಫ್ಯಾಕ್ಟ್ರಿಗಳು ಕೂಡ ತುಂಬಾ ಜನ ಬರ್ತಾರೆ ನಮಗೆ.
ಹಾ ಹಾ
ನಮಗೆ ಮೇಯ್ನ್ ಬರ್ತಾ ಇರೋದು ಜಾಸ್ತಿ ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿಗಳವರು. ಓಕೆ.
ಯಾಕೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಇದಾಗಿ ಫ್ಯಾಕ್ಟ್ರಿಯವರು ಜಾಸ್ತಿ ಬರ್ತಾ ಇರೋದು.
ಹ್ಮ್ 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 ಓಕೆ, ಇಲ್ಲಿನ ವಿಶೇಷ ಏನು ನಿಮ್ಮ ಒಂದು ಹೋಟೆಲ್?
ನಾವು ರಾಗಿ ದೋಸೆ ಒಂದು ಚೆನ್ನಾಗಿ ಇದು ಮಾಡ್ತೀವಿ.
ಹಾ,
ಬೆಳಗ್ಗೆ ಟೈಮಲ್ಲಿ, ಬೆಳಗ್ಗೆ ಟಿಫನ್ ಅಲ್ಲಿ ರಾಗಿ ದೋಸೆ ನಮಗೆ ಚೆನ್ನಾಗಿ ಓಡುತ್ತೆ.
ಓಕೆ, ರಾಗಿ ದೋಸೆ.
ಹೌದು.
ಚಟ್ನಿ ಅದಕ್ಕೆ ಯಾವ್ದು? ಕಾಯಿ ಚಟ್ನಿ ಅಥವಾ ಕಡಲೆ ಬೀಜದ ಚಟ್ನಿ?
ಕಾಯಿ ಚಟ್ನಿನೂ ಇರುತ್ತೆ, ಮತ್ತೆ ಕೆಂಪು ಚಟ್ನಿನೂ ಇರುತ್ತೆ, ಟೊಮೊಟೊ ಚಟ್ನಿ,
ಓಕೆ, ಎರಡು ತರ ಟೊಮೊಟೊ ಚಟ್ನಿ ಮತ್ತೆ ಕಾಯಿ ಚಟ್ನಿ ಎರಡು ಮಾಡ್ತೀರಿ. ಓಕೆ.
ಆಲೂಗೆಡ್ಡೆ ಪಲ್ಯ ಇರುತ್ತೆ.
ಈ ಲೊಕೇಶನ್ಸ್ ಇರೋದಿಲ್ಲಿ ನಮ್ಮ ವೀಕ್ಷಕರಿಗೂ ಕೂಡ, ಯಾಕೆಂದ್ರೆ ಪೀಣ್ಯ ಸರೌಂಡಿಂಗ್ ನವರು ಕೂಡ ತುಂಬಾ ಜನ ವೀಕ್ಷಕರಿದ್ದಾರೆ. ಹಾ
Peenya second stage bus stop ಬಂದು ಕ್ರೈನ್ ಸ್ಟ್ಯಾಂಡ್, ಹಂಗೆ ಸ್ವಲ್ಪ ಬಾತ್ರೂಮ್ ಇದೆ, ಬಾತ್ರೂಮ್ ಇಂದ ಸ್ವಲ್ಪ ಡೌನಿಗೆ ಬಂದ್ರೆ 14 ಕ್ರಾಸ್ ರೈಟ್ ಟರ್ನ್ ಆಗುತ್ತೆ, ಸ್ವಲ್ಪ ಹಿಂದೆನೆ ನಮ್ದು.
ಹಾ ಹಾ ಓಕೆ ಓಕೆ, ಅಂದ್ರೆ ನೀವ್ ಹೇಳ್ತಾ ಇರೋದು ಸೆಕೆಂಡ್ ಸ್ಟೇಜ್ ಸ್ವಲ್ಪ ಡೌನ್
ತಿಗಳರಪಾಳ್ಯ ಮೇನ್ ರೋಡ್ ಡೌನಿಗೆ ಬಂದ್ರೆ ಸ್ವಲ್ಪ ಹಂಗೆ ಒಂದು 100 ಮೀಟರ್ಸ್ ಕೂಡ ಆಗಲ್ಲ ನಾವು.
ಓಕೆ, ನಿಮ್ಮ ಹೋಟೆಲ್ಗೆ ನೇಮು ಕೂಡ ಇಟ್ಟಿಲ್ಲ, ಅದೊಂದು ವಿಶೇಷ ನಾನ್ ನೋಡ್ದಂಗೆ.
ಇಲ್ಲ ಸರ್,
ಈಗ ಒಂದು ಹೋಟೆಲ್ ಅಂತ ಬಂದ್ರೆ ಇಷ್ಟು ವರ್ಷಗಳಿಂದ ಬಿಸ್ನೆಸ್ ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ನಮ್ದು ಯಾವ್ದೇ ನೇಮ್ ಯಾವ್ದು ಹಾಕಿಲ್ಲ ನಾವು. ಹಿಂಗೆ ನಡ್ಕೊಂಡು ಹೋಗ್ತಾ ಐತೆ, ಹಂಗೆ ನಡ್ಕೊಂಡು ಹೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತೇವೆ.
ತಮ್ಮ ಹೆಸರು ಏನ್ ಸರ್?
ನಾಗೇಶ್ ಅಂತ ಸರ್.
ನಾಗೇಶ್ ಅಂತ. ನೀವು ಅಂದ್ರೆ ಫ್ಯಾಮಿಲಿ ಕುಟುಂಬ ಸಮೇತ ಎಲ್ರು ಇಲ್ಲೇ?
ಹೌದು ಸರ್. ಇಲ್ಲ ಇಲ್ಲ, ನಾವು ಮುಂಚೆ ಡ್ರೈವರ್ ನಾನು.
ಹ್ಮ್ ಹ್ಮ್
33 ವರ್ಷ ಆಯ್ತು ನಾನು ಡ್ರೈವರ್ ಆಗಿ.
ಓಕೆ.
ಈಗ ಒಂದು 10 ವರ್ಷದಿಂದ ಅದ್ ಬೇಡ ಅಂತ ಹೇಳಿ ಈ ಫೀಲ್ಡ್ ಬಂದಿದ್ದು.
ಈಗ ಫಸ್ಟ್ ಎಲ್ಲ ಈಗ ಬಿಸ್ನೆಸ್ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗ ಯಾವ ತರ ಇತ್ತು ಇಲ್ಲಿ?
ಇಲ್ಲ, ಪರವಾಗಿಲ್ಲ, ಫಸ್ಟ್ ಇಂದನೂ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹಂಗಾಗಿ ಮಕ್ಕಳಿಬ್ರು ಓದ್ತಾ ಇದಾರೆ ಅವರಿಬ್ರು.
Wow, super.
ಈಗ
ಅಂದ್ರೆ ನಿಮ್ ದುಡಿಮೆ ಎಲ್ಲ ಟೋಟಲಿ ಇದೇನೆ ಈಗ?
ಹೌದು, ನಮ್ ಇಡೀ ಫ್ಯಾಮಿಲಿ ನಮ್ದು ಇದೆ ದುಡ್ಡು.
ಓಕೆ.
ಹೌದೌದು, ಪರಾಟ ಅಲ್ಲ, ಪರಾಟ ಮಾಡಲ್ಲ ನಾವು, ಚಪಾತಿ ಮಾಡ್ತೀವಿ. ಬೆಳಿಗ್ಗೆ ಟೈಮ್ ಪೂರಿ ಇರುತ್ತೆ. ಬೆಳಿಗ್ಗೆ ಇಡ್ಲಿ, ದೋಸೆ, ಪೂರಿ, ರೈಸ್ ಬಾತು, ಚಿತ್ರಾನ್ನ, ಮಸಾಲೆ ದೋಸೆ, ಸೆಟ್ ದೋಸೆ. ಮಧ್ಯಾಹ್ನಕ್ಕೆ ಮುದ್ದೆ, ರೈಸು, ಚಪಾತಿ, ಚಿಕನ್ ಸಾಂಬಾರ್ ಇರುತ್ತೆ, ಮತ್ತೆ ಸಪ್ರೇಟ್ ತರಕಾರಿ ಸಾಂಬಾರ್ ಇರುತ್ತೆ.
ಓಕೆ.
ಸಪ್ರೇಟ್ ಆಗಿ ಮಜ್ಜಿಗೆ ಅವೆಲ್ಲ ರಸಮ್ ಎಲ್ಲ ಮಾಮೂಲಿ ಅವ್ರವ್ರಿಗೆ ಹಾಕೊಂಡ್ಲಿಕ್ಕೆ ಬಿಟ್ಬಿಡ್ತೀವಿ ನಾವು ಮಜ್ಜಿಗೆ ರಸಮ್ ಎಲ್ಲ.
ಹೌದು. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಅಂದ್ರೆ ಏನಿದೆ ಈ ಒಂದು ವಿಚಾರಗಳು ಅಂತ ಬಂದಾಗ ಇಲ್ಲಿಗೆ ನಾವು ಮಾಡೋದಕ್ಕೆ ಬಂದಿರುವಂತ ಉದ್ದೇಶನೂ ಅಷ್ಟೇ. ಅಂದ್ರೆ ಎಷ್ಟೋ ಜನರಿಗೆ ಊಟದ ಒಂದು ಕೊರತೆನೂ ಕೂಡ ಇರುತ್ತೆ. ಈಗ ಎಷ್ಟೋ ಜನ ಬೇರೆ ಊರುಗಳಿಂದ ಬಂದಿರ್ತಾರೆ, ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ. ಸೊ ಹಂಗ್ ಬಂದಾಗ ಎಲ್ಲೋ ಒಂದ್ ಕಡೆ ಅಂದ್ರೆ ಅವ್ರ ಪಾಪ ಅವ್ರು ಬದುಕೋದು ಕೂಡ ಕಷ್ಟ ಆಗ್ತಾ ಇರತ್ತೆ ಈ ಬೆಂಗಳೂರಿನ ಜೀವನದಲ್ಲಿ. ಸೊ ಅಂತವ್ರಿಗೆ ಎಲ್ಲನ ಕೂಡ ಒಂದು ಅನುಕೂಲವಾಗುವಂತೆ ಈಗ ಎಲ್ಲಾ ಕಡೆನೂ ಇರುತ್ತೆ. ಅದರಲ್ಲಿ ನಮ್ಮ ಒಂದು ಪೀಣ್ಯ ಸರೌಂಡಿಂಗ್, ಪೀಣ್ಯ ಭಾಗಗಳಲ್ಲಿ ಈ ಕಡೆ ಡೌನಿಗೆ ಒಂದ್ ಸ್ವಲ್ಪ ಸೆಕೆಂಡ್ ಸ್ಟೇಜ್ ಇಂದ ಸ್ವಲ್ಪ ಡೌನಿಗೆ ಬಂದ್ರೆ ಅಲ್ಲೇನೆ ಅತಿ ಕಡಿಮೆ ಬೆಲೆಗೆ ಈಗ ಬ್ಯಾಚುಲರ್ಸ್ ಹುಡುಗರುಗಳು ಇರ್ತಾರೆ. ಎಲ್ರು ಕೂಡ ಬೆಂಗಳೂರಿನಲ್ಲಿ ಇರೋರೆಲ್ರು ಫ್ಯಾಮಿಲಿ ಸಮೇತರಾಗಿ ಇರಲ್ಲ, ಬ್ಯಾಚುಲರ್ಸ್ ಹುಡುಗರು ಸಹ ಜಾಸ್ತಿ ಇರ್ತಾರೆ. ಸೊ ಅಂತವ್ರಿಗೆಲ್ಲ ಕೂಡ ತುಂಬಾ ತುಂಬಾ ಅನುಕೂಲ ಆಗತ್ತೆ.
ಎಸ್ ಸ್ನೇಹಿತರೆ, Food ಹಾಕೊಟ್ಟಿದ್ದಾರೆ. ಸದ್ಯಕ್ಕೆ ಅಲ್ಲಿ ಫುಲ್ ಎಲ್ಲ ಭರ್ತಿ ಆಗ್ಬಿಟ್ಟಿದ್ದಾರೆ ಜನ. ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ದಿರೋದ್ರಿಂದ ಸದ್ಯಕ್ಕೆ ಇವಾಗ ಇಲ್ಲಿಗೆ ಬಂದು ಈ Food ಟೇಸ್ಟ್ ಹೇಗಿರುತ್ತೆ, ಹೆಂಗಿದೆ, ಬಿಸಿ ಬಿಸಿ ಮುದ್ದೆ ಆಕ್ಚುಲಿ ನೀವು ನೋಡಿದ್ರಿ, ಬಿಸಿ ಬಿಸಿ ಮುದ್ದೆ ಅಲ್ಲಿ ಮಾಡ್ತಾ ಇದ್ರು, ಚೆನ್ನಾಗಿ ಔಸಿ ತಿರುಗಿ ಮುದ್ದೆನ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಚಿಕನ್ ಮಾಡಿದ್ದಾರೆ. ಚಿಕನ್ ಟೇಸ್ಟ್ ಇಲ್ಲಿ ಟೇಸ್ಟ್ ಹೇಗಿರುತ್ತೆ, ಬೇರೆ ಕಡೆ ಬೇರೆ ಬೇರೆ ರೀತಿ ಇರುತ್ತೆ, ಇಲ್ಲಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಈರುಳ್ಳಿ ಕೊಟ್ಟಿದ್ದಾರೆ, ಒಂದು ಮೊಟ್ಟೆ ಕೊಟ್ಟಿದ್ದಾರೆ. ಎಸ್, ಇಲ್ಲಿ ರೇಟು ತುಂಬ ಕಡಿಮೆ. ನೀವು ಬೇರೆ ಕಡೆ ಹೋಲಿಸ್ಕೊಂಡ್ರೆ ನೀವು ಹೋಟ್ಲ್ಗಳಿಗೆ ಹೋದ್ರೆ ಇದೇ ಫುಡ್ಡಿಗೆ ಇಲ್ಲಾಂದ್ರೆ ಒಂದು 150 ರೂಪಾಯಿ ಬಿಲ್ ಮಾಡ್ತಾರೆ, ಆಯ್ತಾ? ಇಲ್ಲಿ ತುಂಬ ಕಡಿಮೆ ರೇಟು. ಹಂಗಾಗಿ ಬನ್ನಿ ಇವಾಗ ಟೇಸ್ಟನ್ನು ನೋಡೋಣ. ಬಿಸಿ ಬಿಸಿ ಮುದ್ದೆ.
ಸಕ್ಕತ್ತಾಗೈತೆ ಒಂಥರ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಉಪ್ಪು, ಖಾರ, ಹುಳಿ ಮೂರು ಕರೆಕ್ಟ್ ಆಗಿದ್ರೆ ಮಾತ್ರ ಫುಡ್ ಟೇಸ್ಟ್ ಆಗಿರೋದು ಸಾಧ್ಯ. ಮೂರನ್ನು ಕೂಡ ತುಂಬಾ ಚಂದವಾಗಿ ಸೊಗಸಾಗಿ. ಆಕ್ಚುಲಿ ನೀವು ನೋಡಿರ್ಬೋದು, ಚಿಕನ್ ಇಲ್ಲೇ ಮಾಡ್ತಾ ಇದ್ರು ಅವರು. ಈಗ ಕೆಲವ್ರು ಏನ್ ಮಾಡ್ತಾರೆ, ಮನೆ ಕಡೆಯಿಂದ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ಆದ್ರೆ ಇವರು ಇಲ್ಲೇ ಚಿಕನ್ ಮಾಡ್ತಾ ಇದ್ರು. ಅವ್ರು ಚಿಕನ್ ಮಾಡೋದನ್ನು ಕೂಡ ನಾವು ಏನೇನ್ ಹಾಕ್ತಾರೆ ಅನ್ನೋದನ್ನ ನಾವು ಇಲ್ಲೇ ನೋಡ್ಕೋಬಹುದು. ಮನೆಯಲ್ಲಿ ಮಾಡಿದ್ರೆ ಯಾವ ರೀತಿ ಎಣ್ಣೆ ಹಾಕ್ತಾರೋ ಈ ರೀತಿಯಾದ ಡೌಟ್ಗಳೆಲ್ಲ ಇರುತ್ತೆ. ಆದ್ರೆ ಇಲ್ಲಿ ಬಹಳ ನಾನು ಹತ್ರದಲ್ಲಿ ನಿಂತ್ಕೊಂಡು ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ರು, ಕ್ಲೀನ್ ಆಗಿ ನೀಟಾಗಿ. ಇನ್ನೂ ತಿನ್ಬೇಕು ಅಂತ ಅನ್ಸುತ್ತೆ ಆಕ್ಚುಲಿ. ಎಸ್, ಒಂದು ಒಳ್ಳೆ ಫುಡ್ ತಿಂದಂತ ಅನುಭವ.
ಸುಮ್ನೆ ಈಗ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಗೌಡ್ರೆ.
ಖಂಡಿತ ನೋಡಿ.
ಅಲ್ವರಾ? ಆ ಟೇಸ್ಟ್ ಅಷ್ಟೊಂದ್ ಇರಲ್ಲ. ನೀವು ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ನಾವು ತಿಂದಿದೀವಿ, ನೋಡಿದಿರಲ್ವಾ, ಹೆಂಗಿರುತ್ತೆ ಹೇಳಿ ಟೇಸ್ಟ್?
ಹೌದು.
ಸಪ್ಪೆ ಸಪ್ಪೆ ಹೊಡಿತಾ ಇರುತ್ತೆ. ಚಿಕನ್ ಮಟನ್ ಅಂತಂದ್ರೆ ವೀಕ್ಷಕರೇ ಒಂಥರ ಆ ಫೀಲ್ ಬೇಕು ನಮ್ ಬಾಯಿಗೆ.
ಎಸ್, ಹೌದು. ಸ್ವಲ್ಪ ಟರ್ನ್ ಮಾಡಿ
ಇರ್ಲಿ ಇರ್ಲಿ ಇರ್ಲಿ,
ಹೇಳಿ.
ಚಿಕನ್ ಮಟನ್ ಅಂತ ಬಂದಿದ ತಕ್ಷಣನೇ ನಮ್ಗೆ ಈಗ ತಿನ್ನೋದೇನೆ ಏನ್ ಕೇಳಿ, ನಾವು ಚೆನ್ನಾಗಿರ್ಬೇಕು, ನಮ್ದು ಆರೋಗ್ಯ ಸ್ಥಿತಿ ಚೆನ್ನಾಗಿರ್ಬೇಕು, ನಮ್ಮ ಬಾಯಿಗೆ ಬಹಳ ಅದ್ಭುತವಾದಂತ ಟೇಸ್ಟ್ ದೊರಕಬೇಕು ಅನ್ನೋ ಸಲುವಾಗಿ ತಿಂದಿರ್ತೀವಿ.
ಹೌದು ಹೌದು.
ಆದ್ರೆ ಇಲ್ಲಿ ನಿಮ್ಗೆ ಉಪ್ಪು, ಖಾರ, ಹುಳಿ ಎಲ್ಲಾನು ಕೂಡ ನೆಕ್ಸ್ಟ್ ಲೆವೆಲ್ ಆಗೈತೆ.
ಇಲ್ಲೇ ಹತ್ರ ನಿಮ್ಗೆ ಇಲ್ಲಿ Peenya second stage bus stand ಇದೆ. ಆ ಬಸ್ ಸ್ಟ್ಯಾಂಡ್ ಆಕ್ಚುಲಿ ಬಸ್ ಇಳಿಗಿದ ತಕ್ಷಣ ಡೌನಿಗೆ ಇದು ಎರಡನೇ ಹೋಟ್ಲು. ಫಸ್ಟ್ ಒಂದು ಹೋಟ್ಲ್ ಇದೆ, ಅದು ಬಿಟ್ರೆ ಎರಡನೇ ಹೋಟ್ಲು ಫುಟ್ಪಾತ್ ಅಲ್ಲೇ ಇಟ್ಟಿರ್ತಕ್ಕಂಥದ್ದು.
ಎರಡನೇ ಮೂರನೇ ಹೋಟ್ಲು
ನಿಜವಾಗ್ಲೂ
ಫುಟ್ಪಾತು ಹೆಂಗಿರುತ್ತೋ, ಕ್ಲೀನ್ನೆಸ್ ಇರುತ್ತೋ ಇರಲ್ವೋ ಅಂತ ಕೆಲವ್ರಿಗೆ ಡೌಟ್ ಇರುತ್ತೆ. ನಾವು ಫಸ್ಟ್ ಬೆಳಿಗ್ಗೆಯಿಂದನೂ ನೋಡ್ತಾ ಇದ್ದೀವಿ, ಬಹಳ ಚೆನ್ನಾಗಿದೆ.
ಬೆಂಗಳೂರಿನ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಲ್ಲಿ ನಮ್ಮ ಹಳ್ಳಿಗಳ ಕಡೆ ಈ ರೀತಿ ಈ ಮಂಡ್ಯ, ಮೈಸೂರು, ತುಮಕೂರು, ಹಾಸನ ಈ ಕಡೆ ಎಲ್ಲ ಮುದ್ದೆ ಚಿಕನ್ ಸಾರು ಫುಲ್ ಫೇಮಸ್ಸು. ಅದನ್ನ ನಾವು ಪೀಣ್ಯ ಸೆಕೆಂಡ್ ಸ್ಟೇಜು
ಮನೆ ಊಟದ ತರ ತಿನ್ಬೋದು.
ಎಸ್ ಈ ಒಂದು ಸ್ಥಳದಲ್ಲಿ ಮನೆ ಊಟದ ತರ ಇವತ್ತು ನಾವು ನಿಜವಾಗ್ಲೂ ಮನ್ಸೋ ಇಚ್ಛೆ ಊಟ ಮಾಡ್ತಾ ಇದ್ವಿ. ಸುಮ್ನೆ ವಿಡಿಯೋ ಮಾಡ್ತಾ ಇದೀವಿ, ವಿಡಿಯೋಗೋಸ್ಕರ ಹೇಳ್ತಾ ಇದೀವಿ ಅಂತಲ್ಲ, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಗ್ರೇವಿ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗ್ರೇವಿ ಅಲ್ಲ,
ಮತ್ತೆ ಅಲ್ಲಿ ಏನು ನಾವು ನೋಡ್ದಂಗೆ ಟೇಸ್ಟಿಂಗ್ ಪೌಡರ್ ಆಗಲಿ ಇನ್ನೊಂದು ಮತ್ತೊಂದು ಏನೂ ಆಗ್ತಾ ಇಲ್ಲ.
ಏನೂ ಆಗ್ಲಿಲ್ಲ, ಇಲ್ಲ ನಮ್ಮ ಕಣ್ಮುಂದೆ ಮಾಡಿದ್ರಿಂದ.
ಕಣ್ಣು ಮುಂದೆ ಮಾಡಿರೋದ್ರಿಂದ ನಮಗೂ ಅದು ತಿನ್ನೋದಕ್ಕೂ ತೃಪ್ತಿ ಇರುತ್ತೆ.
ಎಸ್, ಇವಾಗ ಮತ್ತೆ ಸ್ವಲ್ಪ ಊಟವನ್ನ ಹಾಕ್ಸ್ಕೊಂಡು ಬಂದಿದ್ದೇವೆ. ಎಸ್, ನೀವು ನೋಡ್ಬೋದು ಬಜ್ಜಿ, ಬಿಸಿ ಬಿಸಿ ಬಜ್ಜಿ. ಈ ಸಾರಿ ತರಕಾರಿ ಸಾಂಬಾರ್ ಹಾಕ್ಸ್ಕೊಂಡು ಬಂದಿದ್ದೇವೆ. ಸರಿ, ತರಕಾರಿ ಸಾಂಬಾರು ಹೆಂಗಿರುತ್ತೆ ಟೇಸ್ಟು ಪ್ರಾಮಾಣಿಕವಾಗಿ ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ. ಓಕೆನಾ? ನೋಡಿ ಹೇಗಿದೆ. ನೀನ್ ಸೇರು ಹಾಕ್ಸ್ಕೊಂಡಿದ್ಯಾ?
ಚೆನ್ನಾಗಿದೆ.
ಸೇರು ಅಂತೂ ಅವಾಗಲೇ ಸಖತ್ತಾಗಿತ್ತು. ನಾನ್ ವೆಜ್ ನಾವು ತಿಂದಾಗ. ಇವಾಗ ವೆಜ್ ತಿಂತಾ ಇದೀನಿ.
ನನಗಂತೂ ನಾನ್ ವೆಜ್ ತುಂಬಾ ಇಷ್ಟ ಆಗಿತ್ತು, ಹಂಗಾಗಿ ನಾನ್ ವೆಜ್ ಹಾಕಿಸ್ಕೊಂಡು.
ಹುರುಳಿಕಾಳು ಸಾಂಬಾರು, ಮೊಳಕೆ ಕಟ್ಟಿದಂತ ಹುರುಳಿಕಾಳು ಸಾಂಬಾರು.
ಹೆಂಗಿದೆ ಗೌಡ್ರೆ ಅದು ಟೇಸ್ಟು?
ಏ ತುಂಬಾ ಚೆನ್ನಾಗಿದೆ. ಮೊಳಕೆ ಸಾಂಬಾರು ಅಂದ್ರೆ ಕೇಳ್ಕೊಳ್ಳಬೇಡ, ತುಂಬಾ ಚೆನ್ನಾಗಿದೆ.
ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿನ ಸೇರೋ ಜೊತೆ ಈ ಆಲೂಗಡ್ಡೆ ಬೋಂಡಾನ ಹೆಚ್ಕೊಂಡು ತಿಂತಾ ಇದ್ರೆ ನಿಜ ಅಂದ್ರೆ ಸೋಡಾ ಗಿಡ ಇನ್ನೊಂದು ಮತ್ತೊಂದು ಮಗದೊಂದು ಏನೂ ಕಾಣಿಸ್ತಾ ಇಲ್ಲ. Organic, purely organic. Yes sir, ನಾನು ಅವಾಗ ಹೇಳ್ತಾ ಇದ್ದೆ, ನಂದು ನಮ್ಮ ಗೌಡ್ರದ್ದು ನಮ್ಮ ಒಂದು ರಿಸ್ಟ್ರಿಕ್ಷನ್ಸ್ಗಳಿದಾವೆ. ಊಟ ತಿನ್ನೋ ಜಾಗದಲ್ಲಿ ಕರೆಕ್ಟ್ ಆಗಿರ್ಬೇಕು, ಡಿಸಿಪ್ಲಿನ್ ಇರಬೇಕು, ಮೇನ್ ಇಂಪಾರ್ಟೆಂಟ್, ಗಲೀಜ್ ಇರಬಾರ್ದು. ಏನ್ ಗೌಡ್ರೆ, ಇದೆಲ್ಲ ಇದೆ. ಅದು ಎಂತ ಫುಟ್ಪಾತ್ ಆದ್ರೂ ಅಷ್ಟೇನೆ, ಹೈಫೈ ಹೋಟ್ಲ್ ಆದ್ರೂ ಅಷ್ಟೇನೆ, ಗಲೀಜ್ ಇರಬಾರ್ದು.
ಹೌದು.
ಅಂದ್ರೆ ನೋಡುಗರಿಗೆ ಅದು ಅಸಹ್ಯ ಅನ್ನಿಸ್ತದೋ ಅನ್ಸಲ್ಲ ಗೊತ್ತಿಲ್ಲ, ನಮಗಂತೂ ತುಂಬಾ ಅಸಹ್ಯ ಅನ್ಸುತ್ತೆ. ಇಲ್ಲಿ ಆ ತರ ಗಲೀಜು ಇರೋದಿಲ್ಲ, ಹಂಗಾಗಿನೇ ನಾವು ಊಟ ಮಾಡ್ತಾ ಇರೋದು. 100 ಹೋಟೆಲ್ಗಳಿಗೆ ಹೋದ್ರು ಕೂಡ ನಾವೆಲ್ಲ ಕಡೆಗೂ ಹಂಗ್ ತಿನ್ನಲ್ಲ. ಮತ್ತೆ ಮನೆ ಊಟಕ್ಕಿಂತ ಬೆಸ್ಟ್ ಯಾವ್ದು ಅಂತ ನಾವು ಅದರಲ್ಲಿ ನಮ್ಮ ಸಾರ್ವಜನಿಕರಿಗೆ ಈಗ ಎಷ್ಟೋ ಜನ ಬ್ಯಾಚುಲರ್ಸ್ಗಳಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಮನಸ್ಥಿತಿಯಿಂದ ಒಂದು ಇರುತ್ತೆ. ಎರಡನೇ ವಿಚಾರ ಏನಪ್ಪಾ ಅಂತ ಅಂದ್ರೆ, ಯಾರೇ ಆದ್ರೂ ಕೂಡ ಚೆನ್ನಾಗಿರೋ ಊಟನ, ಚೆನ್ನಾಗಿರೋ ಆರೋಗ್ಯನ ಕಾಪಾಡ್ಕೋಬೇಕು. ಆ ಸಲುವಾಗಿ ಇಷ್ಟೆಲ್ಲ ಆಯ್ತು, ಇಷ್ಟೆಲ್ಲ ಮಾಡ್ತಾ ಇದ್ವಿ. ಸೊ ಇದಕ್ಕೆ ಮಿಸ್ ಮಾಡದೆ ನೀವು ಕೂಡ ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದ್ರ ಜೊತೆ ಇನ್ನು ನಿಮ್ಮ ಏರಿಯಾದಲ್ಲೂ ಕೂಡ ಹೊಸ ಹೊಸ ಈ ತರ ಯೂನಿಕ್ ಹೋಟೆಲ್ಸ್ಗಳಿತ್ತು ಅಂತ ಅಂದ್ರೆ, ಮತ್ತೆ ಬಹಳ ಅದ್ಭುತವಾಗಿ ಸ್ಪಷ್ಟವಾಗಿ ಗಲೀಜಿಲ್ದೇನೆ ಮಾಡ್ತಾರೆ, ಕಮ್ಮಿ ರೇಟಿಗೆ ಕೊಡ್ತಾರೆ, ಸಾರ್ವಜನಿಕರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ನೀವು ಕೂಡ ಮಿಸ್ ಮಾಡದೆ ಕಮೆಂಟ್ ನ ಮೂಲಕ ತಿಳಿಸಿ. ನಾವು ಕೂಡ ಅಲ್ಲಿಗೆ ಬರ್ತೀವಿ, ಅಲ್ಲಿನ ಟೇಸ್ಟ್ ನೋಡ್ತೀವಿ, ಮತ್ತೆ ಅಲ್ಲಿ ಇರ್ತಕ್ಕಂತ ಸುತ್ತಮುತ್ತ ಭಾಗಗಳಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಹೆಲ್ಪ್ ಮಾಡ್ತೀವಿ. Thank you.
ಹಾಗೆ ನಮ್ಮನ್ನ ಸಂಪರ್ಕಿಸಬೇಕು ಅಂದ್ರೆ ಮೊಬೈಲ್ ನಂಬರ್ ತಗೊಬಿಡಿ. ನಿಮ್ಮ ಹೋಟ್ಲುಗಳಿಗೂ ಕೂಡ ಬರ್ತೀವಿ. ನಿಮ್ಮ ಹೋಟ್ಲು ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನ ಜನಗಳಿಗೆ ತಿಳಿಸ್ತೀವಿ. ಜನಗಳಿಗೂ ಕೂಡ ಬೆಸ್ಟ್ ಹೋಟೆಲ್ ಯಾವುದು ಅಂತ ಅವರು ಕೂಡ ಚಾಯ್ಸ್ ಮಾಡ್ಕೊಂಡು ಬರುವಂತೆ ಆಗುತ್ತೆ. ನಂಬರ್ ತಗೊಳ್ಳಿ, 7892011400, 78920 11400. ನೋಡಿ, ಇಂಗ್ಲೀಷ್ ಹೇಳ್ಬಿಟ್ಟು ಕನ್ನಡದಲ್ಲಿ, ನಮ್ಮ ಕನ್ನಡ ನಮ್ಮ ಮಾತೃಭಾಷೆ, ನಾವು ಯಾವತ್ತೂ ಕನ್ನಡನ ಬಿಟ್ಕೊಡಲ್ಲ.